ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಮಾಧವಾನಂದ ಪ್ರಭುಜಿ ಅವರಿಗೆ ನೋಬೆಲ್ ಪ್ರಶಸ್ತಿ ಯಾಕೆ ಲಭಿಸಬೇಕು? ಶ್ರೀ ಮಧವಾನಂದ ಪ್ರಭುಜಿ ಅವರ ಜೀವನ ಮತ್ತು ಸಾಧನೆ ಭಾರತೀಯ ತತ್ವಜ್ಞಾನ, ಸಮಾಜ ಸುಧಾರಣೆ ಹಾಗೂ ಮಾನವೀಯತೆಗಾಗಿ ಅಪಾರ ಕೊಡುಗೆಗಳನ್ನು ನೀಡಿದೆ. ಅವರು ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಡುವ ಹೋರಾಟದಲ್ಲಿ ಭಾಗವಹಿಸಿದ್ದು, ಸಾಮಾಜಿಕ ಸಮಾನತೆಯ ಪರವಾಗಿ ಶ್ರೇಷ್ಠ ಕಾರ್ಯಗಳನ್ನು ಮಾಡಿದ್ದರು. ಮುಖ್ಯ ಕಾರಣಗಳು: ಒಂದು. ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾತ್ರ. ಮಧವಾನಂದ ಪ್ರಭುಜಿ ಅವರು ಬ್ರಿಟಿಷರ ವಿರೋಧವಾಗಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಡುವ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು. ಅವರ ಮಾತುಗಳು ಮತ್ತು ಕಾರ್ಯಗಳು ಜನರನ್ನು ಪ್ರೇರೇಪಿಸಿತು, ಅವರ ಮೇಲೆ ಶ್ರದ್ಧೆ ಮೂಡಿಸಿತು ಮತ್ತು ಬ್ರಿಟಿಷರ ವಿರುದ್ಧ ಧೈರ್ಯದಿಂದ ಹೋರಾಡುವಂತೆ ಮಾಡಿತು. ಎರಡು. ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಟ. ಮಧವಾನಂದ ಪ್ರಭುಜಿ ಅವರು ಭಾರತೀಯ ಸಮಾಜದಲ್ಲಿ ನಡೆಯುತ್ತಿದ್ದ ಜಾತಿ ವ್ಯವಸ್ಥೆಯ ಅವ್ಯವಸ್ಥೆಯನ್ನು ವಿರೋಧಿಸಿದರು. ಮಾನವ ಸಮಾನತೆ. ಅವರು ಸಕಲ ಮನುಷ್ಯರು ಸಮಾನರು ಎಂಬ ತತ್ವವನ್ನು ಬೋಧಿಸಿದರು. ಸಾಮಾಜಿಕ ಸಮಾನತೆ, ಜಾತಿ ಆಧಾರಿತ ಚರ್ಚೆ, ಅಗೋಚರತೆ ಮತ್ತು ಭೇದಭಾವವನ್ನು ನಿರ್ಮೂಲಗೊಳಿಸಲು ಶ್ರಮಿಸಿದರು. ಮೂರು. ಧರ್ಮ ಮತ್ತು ಆತ್ಮಜ್ಞಾನವನ್ನು ಜನರಿಗಾಗಿ ಸಮಾನವಾಗಿ ಉಚಿತವಾಗಿ ಮಾಡಿದರು. ಅವರು ಇಂಚಗಿರಿ ಸಂಪ್ರದಾಯದ ಮೂಲಕ ಧ್ಯಾನ, ತತ್ವಜ್ಞಾನ ಮತ್ತು ಆತ್ಮಸಾಕ್ಷಾತ್ಕಾರವನ್ನು ಜನಸಾಮಾನ್ಯರಿಗೆ ತಲುಪಿಸಲು ಶ್ರಮಿಸಿದರು. ಅವರ ಕಲಿಕೆಗಳು ಜಾತಿ, ಧರ್ಮ, ಲಿಂಗ ಅಥವಾ ಭಾಷೆಯ ಮೇಲೆ ಆಧಾರಿತವಾಗಿರಲಿಲ್ಲ. ಎಲ್ಲರಿಗೂ ಸಮಾನ ಅವಕಾಶ ನೀಡುವ ಮೂಲಕ ಮಾನವೀಯತೆಯನ್ನು ಉತ್ತೇಜಿಸಿದರು. ನಾಲ್ಕು. ಅಂತಾರಾಷ್ಟ್ರೀಯ ಶಾಂತಿಯ ಸಂದೇಶ. ಮಧವಾನಂದ ಪ್ರಭುಜಿ ಅವರ ಉಪದೇಶಗಳು ಏಕತೆಯನ್ನು ಪ್ರಚಾರ ಮಾಡುತ್ತವೆ. ಧರ್ಮದ ಹೆಸರಿನಲ್ಲಿ ಜಗತ್ತಿನಲ್ಲಿ ನಡೆಯುವ ಹಿಂಸೆಯನ್ನು ತಡೆದು ಶಾಂತಿಯ ಸಂದೇಶವನ್ನು ಹರಡಿದರು. ಅವರ ತತ್ವಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾವೈಕ್ಯತೆಯನ್ನು ರೂಪಿಸುತ್ತವೆ. ಐದು. ಸಾಮಾಜಿಕ ಸುಧಾರಣೆಯಲ್ಲಿ ಪಾತ್ರ. ಅವರು ಮಹಿಳಾ ಸಮಾನತೆ, ಶಿಕ್ಷಣ ಮತ್ತು ಆದರ್ಶ ಜೀವನಶೈಲಿಯ ಮಹತ್ವವನ್ನು ಸಾರಿದರು. ಮಹಿಳೆಯರು ಮತ್ತು ಹಿಂದಿನ ಕಾಲದ ಪೀಡಿತ ಸಮುದಾಯಗಳಿಗೆ ಉತ್ತಮ ಭವಿಷ್ಯವನ್ನು ರೂಪಿಸಲು ಕೆಲಸ ಮಾಡಿದರು. ಅವರ ಕಾರ್ಯಗಳಿಂದ ನೂರಾರು ಜನರಿಗೆ ಹೊಸ ದಾರಿ ದೊರಕಿತು. ಶ್ರೀಮಧವಾನಂದ ಪ್ರಭುಜಿ ಮತ್ತು ನೋಬೆಲ್ ಪ್ರಶಸ್ತಿ. ಶ್ರೀ ಮಧವಾನಂದ ಪ್ರಭುಜಿ ಅವರ ತತ್ವಗಳು ಮತ್ತು ಕೆಲಸಗಳು ಪ್ರಪಂಚದ ಶಾಂತಿ, ಸಮಾನತೆ ಮತ್ತು ಸಹಜ ಜೀವನಶೈಲಿಗೆ ಪ್ರೇರಣೆಯಾಗಿದೆ. ಅವರ ಜೀವನದುದ್ದಕ್ಕೂ ಮಾಡಿದ ಕಾರ್ಯಗಳು ಮಾನವೀಯತೆಯ ಹಿತವನ್ನು ಹರಡಲು ನೆರವಾಗಿದೆ. ಇಂತಹ ಮಹಾನ್ ವ್ಯಕ್ತಿಗೆ ಶಾಂತಿಯ ಅಥವಾ ಸಾಮಾಜಿಕ ಸುಧಾರಣೆಯ ನೋಬೆಲ್ ಪ್ರಶಸ್ತಿಯು ಸೂಕ್ತ ಗೌರವವಾಗಿದೆ. ಅವರ ಮಾತು, ಮನುಷ್ಯರ ಶ್ರೇಯಸ್ಸು ಅವರ ಆತ್ಮಜ್ಞಾನದಲ್ಲಿ ಇದೆ. ಇದಕ್ಕೆ ನಾವು ಜಾತಿ, ಧರ್ಮ ಅಥವಾ ಭಾಷೆಯನ್ನು ಅಡಚಣೆಯಾಗದಂತೆ ನೋಡಬೇಕು ಎಂಬುದು ನಮ್ಮ ಸಮಯದ ಸಂದೇಶವಾಗಿದೆ.